ಕನ್ನಡ ಸೇನೆ ಕರ್ನಾಟಕ Tumkur ಜಿಲ್ಲೆ ಘಟಕದ ವತಿಯಿಂದ 68ನೇ ಕನ್ನಡ ರಾಜ್ಯೋತ್ಸವ ಆಚರಣೆ ಕುರಿತು ವಿಘ್ನೇಶ್ವರ ಕನ್ವೆನ್ಷನ್ ಹಾಲ್ನಲ್ಲಿ ಸಭೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸೊಹೇಲ್ ಪಾಷಾ ಅವರ ನಿಸ್ವಾರ್ಥ ಸೇವೆಗಾಗಿ ಹಾಗೂ ರುದ್ರಭೂಮಿಯಲ್ಲಿ ಹಗಲು ರಾತ್ರಿ ಎನ್ನದೆ ಕೊರೋನಾ ಸಂದರ್ಭದಲ್ಲಿ ಮತ್ತು ಈಗಲೂ ದುಡಿಯುತ್ತಿರುವ ಯಶೋತಮ ಅವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಇನ್ನು ಅಧ್ಯಕ್ಷರಾಗಿ ಸುಜಾತ, ಉಪಾಧ್ಯಕ್ಷರಾಗಿ ಚೇತನಾ ಅವರನ್ನು ಆಯ್ಕೆ ಮಾಡಿ ಅಧಿಕೃತವಾಗಿ ಪತ್ರವನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಧನಿಯಕುಮಾರ್ ಹಾಗೂ ಕನ್ನಡ ಸೇನೆಯ ರಾಜ್ಯಾಧ್ಯಕ್ಷ RK Kumar ಇತ್ತೀಚಿನ ದಿನಗಳ ಕನ್ನಡ ಸೇನೆ ಸಂಘಟನೆಗಳ ಕಾರ್ಯವೈಖರಿ ಬಗ್ಗೆ ಕನ್ನಡ ಸೇನೆಯ ಪದಾಧಿಕಾರಿಗಳಲ್ಲಿ ಹುಮ್ಮಸ್ಸಿನ ಜೊತೆಗೆ ಎಚ್ಚರಿಕೆಯನ್ನು ಸಹ ನೀಡಿದರು. ಈ ಸಂದರ್ಭದಲ್ಲಿ ಕನ್ನಡ ಸೇನೆಯ ಕಾರ್ಯಾಧ್ಯಕ್ಷ ಸಂತೋಷ್, ಆಟೋ ಯೂನಿಯನ್ ಅಧ್ಯಕ್ಷ ನಟರಾಜು, ಬೆಂಗಳೂರು ನಗರ ಅಧ್ಯಕ್ಷ ಶ್ರೀನಿವಾಸ ಮೂರ್ತಿ, ರೋಟರಿ ಅಧ್ಯಕ್ಷ ಮಲ್ಸಂದ್ರ ಶಿವಣ್ಣ, ಶ್ರೀಧರ್, ನಯಾಸ್ ಅಹಮದ್, ಆನಂದ್ ಬಾಲಾಜಿ ಹಾಗೂ ಇತರೆ ಕನ್ನಡ ಸೇನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಜಿಲ್ಲೆಯಲ್ಲಿ ಸಮಗ್ರವಾಗಿ ಎಲ್ಲ ಜನಾಂಗದವ್ರನ್ನ, ಎಲ್ಲ ಭಾಷೆಯನ್ನ ಜೊತೆ ತೆಗೆದುಕೊಂಡು ಹೋಗಿ ನಾಡು ನುಡಿ ಪರವಾಗಿ ಒಂದು ಸಂಘಟನೆ ಕಟ್ಟುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಭಾಗದಲ್ಲಿ ಮಾಡ್ತಾ ಇದ್ದಾರೆ. ರಾಜ್ಯಾಧ್ಯಕ್ಷನಾಗಿ ನಾನು KR Kumar ರಾಜ್ಯದಲ್ಲಿ ಎಲ್ಲರೂ ಜೊತೆಗೂಡಿಸ್ಕೊಂಡು ಕನ್ನಡ ಸೇನೆಯನ್ನು ಪ್ರಾಮಾಣಿಕವಾಗಿ ಬದುಕು, ಉದ್ಯೋಗ, ಕಾಯಕ, ಮೊದಲು ನಮ್ಮ ಕೆಲಸ ಕಾರ್ಯ, ನಂತರ ಸಂಘಟನೆ. ಇವತ್ತು ಧನ್ಯಕುಮಾರ್ ಹೇಳ್ದಂಗೆ ಇವತ್ತು ಸಂಘಟನೆಗಳು ದಾರಿ ತಪ್ಪಿದ್ದಾವೆ. ಕೆಲವರು ಶಾಲ್ ಮಾಡಿಕತ್ತಾರೆ, ಒಂದು 5 ಜನ ಒಂದು ಕಾರ್ ಮಾಡ್ಕತ್ತಾರೆ, ಎಲ್ಲಿ ಸಿಗ್ತಾರೋ ಏನು ಬಂಡವಾಳ ಹಾಕಿರೋದಿಲ್ಲ, ಯಾರೋ ಹೋರಾಟ ಮಾಡಿದ್ರೆ ಅವ್ರವ್ರ ದುಡ್ಡು ವಸೂಲಿ ಮಾಡ್ತಿದ್ದಾರೆ. ಇವತ್ತು ಕಾವೇರಿ ವಿಷಯ ನೋಡಿರ್ಬೋದು. ಬೆಳಗ್ಗೆ ಇದ್ದರೆ ನಾನು ವಾಟಾಳು ಸಾರಾಬಾವಿ ಒಂದು ಕನ್ನಡ ಒಕ್ಕೂಟ ಮಾಡ್ಕೊಂಡು ಇಡೀ ಹೋರಾಟ ಮಾಡ್ಕೊಂಡು ಹೋಗ್ತಾ ಇದ್ದೋ. ಇವತ್ತು ಈ ರಾಜ್ಯದ ಒಬ್ಬ ನಾಯಕ ನಾನು ನೀವು ದೆಹಲಿಲಿ ಹೋರಾಟ ಮಾಡ್ತಿದ್ದೆ, ದಿವಸ ಟಿಕೆಟ್ ದುಡ್ಡು, ಅವ್ರ ದುಡ್ಡು 10 ಲಕ್ಷ 20 ಕೋಟ್ಯಾಂತರ ರೂಪಾಯಿ ವಸೂಲಿ ಮಾಡೋದು, ಕೋಟ್ಯಾಂತರ ರೂಪಾಯಿ. ಇವತ್ತು ನಾನು ಬರ್ತಾ ಸ್ಪೀಕರ್ ಆನ್ ಮಾಡಿದ್ದೆ, ವಾಟಾಳವ್ರು ನನ್ನ ಜೊತೆ ಬೆಂಗಳೂರಲ್ಲಿ ಮಾಡಿದ್ರೆ Tumkur ಹತ್ತತ್ರ ಬರೋ ನನ್ನ ಜೊತೆ ಮಾತಾಡ್ತಾ ಇದ್ದೆ, ಫೋನಲ್ಲಿ ಸ್ಪೀಕರ್ ಆನ್ ಮಾಡಿದ್ದೆ. ಅಂದರೆ ಅವ್ರು ಹೇಳೋದು ಕೋಟಿ, ಎಷ್ಟೇ 1 ಕೋಟಿ ಜನ ಇದ್ರು ಕುಮಾರ್ ನೀನು ಕನ್ನಡದ ಪರವಾಗಿ ನಿನ್ನಂಥ ಪ್ರಾಮಾಣಿಕ ಸಿಗಲ್ಲ ಅಂತ ನಾನು ಹೇಳ್ತೀನಿ ಅಂದಾಗ ಅವ್ರ ಬಾಯಲ್ಲಿ ಬರುವಂಥದ್ದನ್ನ ನಾವೊಂದು ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ರೆ ಮಾತ್ರ. HS Doreswamy ಅಂತ ಇದ್ರು, ಹಿರಿಯ ಹೋರಾಟಗಾರರು, ಸ್ವತಂತ್ರ ಹೋರಾಟಗಾರರು. ಅವರೆಲ್ಲರೂ ಹೋದರೆ ಯಾರಿಗಾರ ನಮ್ಮ ಮಂಡ್ಯ ಮಂಜುನಾಥ್ ಇದ್ದಾರೆ, ಇವತ್ತು ಅವರೇ ನಾನು ಕಳಿಸ್ಕೊಟ್ಟಿದ್ದು ಜಿಲ್ಲಾಧ್ಯಕ್ಷ. ಇವತ್ತು ನೀವು ಕಾವೇರಿ ಹೋರಾಟ ನೋಡಿದಾಗ ಬೆಳಿಗ್ಗೆ ಎದ್ರೆ ಅವ್ರಿಗೊಂದು ಫೋಟೋನೇ ಬರ್ತದೆ, ಕಾವೇರಿ ಹೋರಾಟ ದಿನನಿತ್ಯ ಮಾಡೋರು ಜಿಲ್ಲಾಧ್ಯಕ್ಷ. ನೀನು ಎಲ್ಲೂ ಹೋಗಬೇಡ, ಈ ಸಂಘಟನೆ ಫಸ್ಟು KR Kumar Kannada ಸೇನೆ ಹತ್ರ ಹೋಗು. ಅಂದರೆ ನಾವು ರಾಜ್ಯ ಮಟ್ಟದಲ್ಲಿ ಅದೊಂದು ಹೆಸರು ಮಾಡಿದಾಗ ಧನ್ಯಕುಮಾರ್ ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಕುಟುಂಬದ ರೀತಿಯಲ್ಲಿ, ನಾವು ಅವರೆಲ್ಲ ಒಂದು ಕುಟುಂಬದ ರೀತಿಯಲ್ಲಿ ಒಂದು ಸಂಘಟನೆ ಕಟ್ಟಿದ್ರು. ಸಂಘಟನೆಯಿಂದ ದುಡ್ಡು ಮಾಡಬೇಕು ಅಂದಿದ್ರೆ ಇವತ್ತು ಬೇರೆ ರೋಲ್ ಕಾಲ್ ಮಾಡೋದು ಹೋರಾಟಗಾರ ಬೇಕಾದಷ್ಟು ಜನ ಇದ್ದಾರೆ. ನಾವು ಬೆಳಗ್ಗೆ ಎದ್ದು ಇಲ್ಲಿ ಎಲ್ಲ ವಸೂಲಿ ಮಾಡ್ಕೊಂಡು ಬರ್ಬೋದಪ್ಪ. ಎಲ್ಲೆಲ್ಲಿ ಬಂಡೆಗಳಿದ್ದಾವೆ, DC ಇರ್ಬೋದು, MLA ಇರ್ಬೋದು, ಮಂತ್ರಿ.
ಯಾವ ಐಡಿಯಾನೇ ಬರಲ್ಲ ನಮಗೆ
ಎಲ್ಲರೂ ಇವತ್ತು ನಮ್ಮಲ್ಲೇ ಮಾತುಕತೆಗಳು ಬರ್ತವೆ. ಏ ನೋಡು, ಇವ್ರ ಜೊತೆ ಇರ್ತಾರೆ ನೋಡು, ಅಲ್ವಾ ಅಲ್ಲಿ MLA ತಾಕೊಂಬಂದ, ಮಿನಿಸ್ಟರ್ ತಗೊಂಬಂದ. ನಾವು ಹಾಳಾಗದಲ್ದೆ ನಮ್ಮ ಜೊತೆಲಿ ಇರೋರು ಹಾಳು ಮಾಡ್ತೀವಿ. ತಿರ್ಗಾ ಅವ್ನು ಬರ್ತಾನೆ, ಏ ನಾವು ಎಷ್ಟು ಕೊಡ್ತಾರೆ ಬರೋ, ಅವರೇ ಒಂದು ಗುಂಪುಗಳು ಮಾಡ್ಕೊತಾರೆ. ಆ ನಿಟ್ಟಿನಲ್ಲಿ ಹೋದಾಗ ಕನ್ನಡವನ್ನು ಕೊಲೆಯನ್ನ ಮಾಡುವಂಥದ್ದು, ಕನ್ನಡದ ಚಳುವಳಿಗಾರಾಗಿ ಒಂದು ಕೆಟ್ಟ ಹೆಸರು ತೊಗೊಳುತ್ತೆ. ಇದು ರಾಜ್ಯದಲ್ಲಿ ಅನೇಕ ವಿಧಗಳು ನಡ್ಕೊತಾ ಇದೆ, 100 ಸಂಘಟನೆಗಳು ಹುಡ್ತಾ ಇದೆ. ಇವತ್ತೇನು ಧನ್ಯಕುಮಾರ್ ರೀತಿಗೆ Tumkur ಲ್ಲಿ ಎಷ್ಟು ಹುಡ್ತಾವೋ ಅಷ್ಟು ಸಾಯ್ತವೆ. ಇಡೀ ರಾಜ್ಯದಲ್ಲಿ ಬೆಂಗಳೂರಲ್ಲೂ ಅಷ್ಟೇ ಅಷ್ಟು ಹುಡ್ತವೆ, ಅಷ್ಟು ಸತ್ತೋಯ್ತಾ ಇದ್ದಾರೆ. ಯಾವ ಪ್ರಾಮಾಣಿಕವಾಗಿ ಮಾಡ್ತಾ ಇಲ್ಲ ಕನ್ನಡ ಪರ ಸಂಘಟನೆ. ಇವತ್ತೇನೋ ಒಂದು ಕನ್ನಡ ಶಾಲೆ ಇದ್ರೆ ಏನೋ ಮಾಡ್ಬೋದು ಅಂತ. ಇವತ್ತು ಪ್ರಾಮಾಣಿಕವಾಗಿ ನಮ್ಮ ಕೈಲಾದ ಒಂದು ಸಹಾಯ ಮಾಡಿದ್ರೆ, ಒಂದು ಹೋರಾಟ ಮಾಡಿದ್ರೆ ಅದು ಶಾಶ್ವತವಾಗಿ ಉಳಿಯುವಂಥದ್ದು. ಇವತ್ತು ಧನ್ಯಕುಮಾರ್ ಅವರು ಇಂಡಸ್ಟ್ರಿ ಕೈಗಾರಿಕೆ ನಗರದಲ್ಲಿ ಕನ್ನಡ ಧ್ವಜವನ್ನು ತೆರೆದಾಗ ಹೇಳಿದ್ರು, ನಮ್ಗೆ ಈ ಥರ ಆಗ್ಬಿಟ್ಟಿದೆ ಅಧ್ಯಕ್ಷ, ಎಲ್ಲ ಬರಬೇಕು ಅಂತ. ಸೋಮಶೇಖರ DC ಅವರು ನಮ್ಮ ಸ್ನೇಹಿತರ ಹೇಳಿ ಅಲ್ಲಿಂದ ನಾವು ಒಂದು 25 ಕಾರಲ್ಲಿ ಬಂದು, ಇಲ್ಲಿ ಬೆಂಗಳೂರಿಂದ 25 ಕಾರಲ್ಲೆಲ್ಲ ಕನ್ನಡ ಧ್ವಜಗಳು ಹಾಕೊಂಡ್ಬಂದು ಇಲ್ಲಿ ಇವರು ಎಲ್ಲ ಕಾರ್ಯಕರ್ತರು ಕಳಿಸ್ರು. ಅದೇ ಒಂದೇ ಗಂಟೆಯಲ್ಲಿ ಆ ಧ್ವಜವನ್ನು ನಡೆಸುವಂಥ DC ಬಂದು, ಅಂದ್ರೆ ಅದು ಒಂದು ಕನ್ನಡದ ಶಕ್ತಿ.
35 ವರ್ಷಗಳಿಂದ ನಿರಂತರವಾಗಿ ಎಲ್ಲೂ ಕೂಡ ಒಂದು ಕಪ್ಪು ಚುಕ್ಕೆ ಇಲ್ದಲೆ Tumkur ಜಿಲ್ಲೆಯಲ್ಲಿ ಭಾಳಷ್ಟು ಹೋರಾಟ ಮಾಡ್ಕೊಂಡ್ಬಂದು ಒಂದು ಸರ್ಕಾರಿ ಈ ಮುದ್ರಣಾಳಿದ್ದು ಪಾದಯಾತ್ರೆ ಮುಖಾಂತರ ಹೋಗಿ ಮುಖ್ಯಮಂತ್ರಿ ಅವಾಗ ಕುಮಾರಸ್ವಾಮಿ ಅವರಿದ್ದರು, ಅವ್ರಿಗೂ ಕೂಡ ಮನವಿ ಕೊಟ್ಟು ಈಗ ಆಗಾಗಲೇ ಅವ್ರು ಕೆಲವು ಕಾರ್ಮಿಕರು ಮೈಸೂರಿನಲ್ಲಿ ಕೆಲವು ಕಡೆಯನ್ನೆಲ್ಲ ಸೇರಿಸಿದ್ದಾರೆ. ಭಾಳಷ್ಟು ಹೋರಾಟ ಇದೇ ದೀಪಕ್ ಕೇಬಲ್ ಅಂತೇಳಿ ಕನ್ನಡ ಬಾವುಟವನ್ನು ಕಿತ್ತಾಕಿದಾಗ 10ರಿಂದ 12 ಸಾವಿರ ಜನ ಸೇರಿಸಿ ಅವತ್ತು ಅದೇ ಜಿಲ್ಲಾಧಿಕಾರಿ ಸೋಮಶೇಖರ್ ಅವರಿದ್ರು, ಅವರೇ ಬಂದು ಅದನ್ನು ನೆಟ್ಟಿ ಹೋದಂಥ ಭಾಳಷ್ಟು ಕನ್ನಡ ಸೇನೆ ಯಾವುದೇ ಒಂದು Tumkur ಇನಲ್ಲಿ ಒಂದು ಕ್ರೀಡೆ ಆಗ್ಬೋದು, ಒಂದು ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ ಆಗ್ಬೋದು, ಮತ್ತೊಂದಾಗ್ಬೋದು, ಇವತ್ತೆಲ್ಲ ಕೂಡ ಎಲ್ಲೇ ಹೋದರೂ ಕೂಡ ಕನ್ನಡ ಸೇನೆ ಭಾಗಿಯಾಗ್ತಾ ಇದೆ. ಅದಕ್ಕೆ ಕನ್ನಡ ಸೇನೆಯಲ್ಲಿ ಇರೋಂಥ ಕೆಲಸಗಳು ಪ್ರಾಮಾಣಿಕವಾಗಿ ಯಾವಾಗ ಮಾಡ್ತೀವಿ ಅವಾಗ 100ಕ್ಕೆ 100. ಇವತ್ತು ಕೂಡ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಕೂಡ ಸಂಘಟನೆಗಳು ಒಕ್ಕೂಟ ಮಾಡಲಿಲ್ಲ. Tumkur ಇನಲ್ಲಿ ಕನ್ನಡ ಪರ ಸಂಘಟನೆಗಳು ಒಟ್ಟಾಗಿ ಇವತ್ತವರೆಗೂ ಹೋಗ್ತಾ ಇದೆ. ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲನ ಕನ್ನಡ ಪರ ಹೋರಾಟಗಾರರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಾವ್ರೆ ಅಂದರೆ ಅದು Tumkur ಜಿಲ್ಲೆಯಲ್ಲಿ ಮಾತ್ರ, Tumkur ಜಿಲ್ಲೆಯಲ್ಲಿ ಮಾತ್ರ. ಅದಕ್ಕೆ ಕಾರಣಕರ್ತರು ನಮ್ಮ ಸೋಮಶೇಖರ್ ಅವರು DC. ಯಾಕೆಂದರೆ ಅವ್ರು ನೆನ್ಸ್ಕೋಬೇಕು, ಅವತ್ತು ಕೂಡ ನಮ್ಮನ್ನು ಕರೆದು 3 ನಮಗೆ ಏನು ಮೀಸಲನ್ನ ಇಡ್ತಾ ಇದ್ದಾರೆ, ಅವರಿಗೆ ನಾನು ಕನ್ನಡ ಸೇನೆ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಭಾಳಷ್ಟು ಕಾರ್ಯಕ್ರಮ, ಒಂದಲ್ಲ ಎರಡಲ್ಲ, ಇವತ್ತು ಕೂಡ ಈಗ 29, 30 ಜಿಲ್ಲಾ ಸಮ್ಮೇಳನ ನಡೀತಾ ಇದೆ Tumkur ಇನಲ್ಲಿ. ಅದಕ್ಕೆ ಸಮ್ಮೇಳನದ ಮೆರವಣಿಗೆಯ ಅಧ್ಯಕ್ಷನಾಗಿ ಧನ್ಯಕುಮಾರ್ ಮಾಡಿದ್ದಾರೆ. ನನಗೆ ನಂಬಿಕೆ ಆ ನಂಬಿಕೆನ ನಾವು ಇನ್ನೂ ಉಳಿಸ್ಕೊಂಡಿದ್ದೀವಿ, ಮುಂದಕ್ಕೂ ಅಷ್ಟೇ ಉಳಿಸ್ಕೊಂತೀವಿ. ಯಾವುದೇ ಕಾರಣಕ್ಕೂ ಕನ್ನಡ ಸೇನೆ ದುಡ್ಡು ಕೊಡೋ ಸಂಘಟನೆನೂ ಅಲ್ಲ, ದುಡ್ಡು ಇಸ್ಕೊಳೋ ಸಂಘಟನೆನೂ ಅಲ್ಲ. ಆಮೇಲೆ ಯಾವುದೇ ಒಂದು ನಮ್ಗೆ ಇಂಥ ಜಾತಿನೇ ಬೇಕು, ಇಂಥವ್ರು ಬಿಟ್ಟು ನಾವು ಸೇರ್ಸ್ಕೊಳಲ್ಲ ಅಂತ ಹೇಳಲ್ಲ. ಈ 108 ಜಾತಿನೂ ಕೂಡ ನಾವು ನಮ್ಮಲ್ಲಿದ್ದಾರೆ, 108 ಪಕ್ಷದವರು ಇದ್ದಾರೆ. ನಾವು ಯಾವುದು ಕೂಡ ಪಕ್ಷಾತೀತವಾಗಿ ಯಾವುದೇ ಪಕ್ಷ ಬಂದರೂ ಅಷ್ಟೇ ಎಲ್ಲನೂ ಒಂದೇ ಥರ ನೋಡ್ತೀವಿ. ಇವತ್ತು ಕೂಡ ನಾನೇನೋ ಒಂದು ಯಾವುದೇ ಒಂದು ಸರ್ಕಾರದ ವಿರುದ್ಧ ಹೇಳ್ಬೇಕಾದ್ರೆ ಯಾವುದೇ ಸರ್ಕಾರ ಇದ್ರೂ ಅವ್ರ ವಿರುದ್ಧ ನಾನು ಹೇಳೇ ಹೇಳ್ತೀನಿ, ಅದ್ರಾಗ ಏನು ಎರಡು ಮಾತಿಲ್ಲ. ಆಮೇಲೆ ನಾವೇನು ಅವ್ರಿಗೆ ಓಲೈಸ್ಕೊಳೋದು ಇವ್ರಿಗೆ ಓಲೈಸ್ಕೊಳೋದು ಆ ಥರ ಇವತ್ತವರೆಗೂ ಮಾಡಿಲ್ಲ, ಮುಂದಕ್ಕೂ ಮಾಡಲ್ಲ.